ಸನಾತನ ಧರ್ಮ ಅಂತ ಮೂಲ ಧರ್ಮ, ಮನುಷ್ಯ ಹುಟ್ಟಿದಾಗ್ಲಿಂದ ಬಂದಿರೋಂಥ. ಹಾಗಾದರೆ ಅಪ್ಪಾಗದ ಆಲ್ಮರ ಅಂತ ನೇಣಾಕ್ಕೊಳ್ಬೇಕಾ ನಾವು? ಕಾರಣ ಯಾಕೆ ನೇಣಾಕ್ಕೊಳ್ಬೇಕು ಅಂತ ಪ್ರಶ್ನೆ ಕೇಳಬಾರ್ದಾ? ಪ್ರಶ್ನೆ ಕೇಳೋದೇ ವಿಜ್ಞಾನ, ಪರಿವರ್ತನೆ ಆಗೋದೇ ವಿಜ್ಞಾನ. ಹಾಗಂತ ನಾನು ಸನಾತನ ಧರ್ಮದ ವಿರೋಧಿ ಅಂತ ಅಲ್ಲ. ವಿಜ್ಞಾನ ಅನ್ನೋದು ಚಲಿಸುವ ನೀರು, ನಿಂತ ನೀರು. ನೋಡಿ, ನನಗೆ ಸನಾತನ ಧರ್ಮ ಮತ್ತು ವಿಜ್ಞಾನ ಅಂದಿದ್ದಕ್ಕೆ ನೋಡಿ, ಈ ತೆಂಗಿನಕಾಯಿ ಪ್ರಕೃತಿಯಲ್ಲಿ ಬಂದಿದೆ ಕಣ್ರಿ. ಅವತ್ತು ಯಾರೋ ಹೇಳಿದ್ರು, ಈ ತೆಂಗಿನಕಾಯಿನ ಇಟ್ಕೊಳ್ಳಿ, ಜಮೀನಲ್ಲಿ ತಿರುಗಾಡಿ. ಜಮೀನಲ್ಲಿ ಹಿಂಗೆ ತಿರುಗಾಡ್ತಾ ಇದ್ದಾಗ ನೋಡ್ತಾ ಇದ್ದಾಗೆ ತನ್ನಷ್ಟ ತಾನೇ ತೆಂಗಿನಕಾಯಿ ಹಿಂಗೆ ನಿಂತ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹಿಂಗೆ ಆಡುತ್ತೆ. ಯಾವಾಗ ಈ ತೆಂಗಿನಕಾಯಿ ಹಿಂಗೆ ಆಡ್ತಾ ಇರುತ್ತೆ, ಅಲ್ಲಿ ಹೇಳ್ತಾರೆ, ಅಲ್ಲಿ ಪಾಯಿಂಟ್ ತೆಗೀರಿ, ಪಾಯಿಂಟ್ ತೆಗೀರಿ, ನಿನ್ ಅಲ್ಲಿ ನೀರು ಸಿಗುತ್ತೆ ಅಂತ. ಅವತ್ತಿಂದ ನಾವು ಕೇಳ್ಕೊಂಡೇ ಬಂದ್ವಿ. ಅಲ್ಲಿ ನೀರು ಸಿಕ್ಕಿದ್ರೆ ಓ ನನ್ನಿಂದ ನೀರು ಸಿಕ್ತು, ನೀರು ಸಿಕ್ಕಲಿಲ್ಲ ಅಂದರೆ ನಿನ್ನ ಗ್ರಹಚಾರ ಸರಿಯಿಲ್ಲ ಅಂತ. ಆದರೆ ಈ ವಿಜ್ಞಾನ ಬೆಳೆದ ಹಾಗೆ ಈ ತೆಂಗಿನಕಾಯಿ ನಿಂತ್ಕೊಳ್ಳೋದಕ್ಕೂ ಭೂಮಿ ಒಳಗಡೆ ನೀರಿರೋದಕ್ಕೂ ಸಂಬಂಧನೇ ಕಲ್ಪಿಸಲ್ಲ, ಸಂಬಂಧವೇ ಇಲ್ಲ ಅಂತ ಹೇಳ್ತು. ಹಾಗಾದ್ರೆ ಇಲ್ಲೇನು ನಡೀತು ನೋಡಿ, ನಮ್ಮ ಮನಸ್ಸು ತೆಂಗಿನಕಾಯಿ ಮೇಲಿರುತ್ತೆ. ಇಡೀ ತೆಂಗಿನಕಾಯಿ ಎಲ್ಲಿ ನಿಂತ್ಕೊಳ್ಳುತ್ತೆ ನಿಂತ್ಕೊಳ್ಳುತ್ತೆ ಅಂತ ಮನಸ್ಸು ನೋಡ್ತಾ ಇರತ್ತೆ. ಇಲ್ಲಿ ಬೆರಳಿದೆ ನೋಡಿ, ಈ ಬೆರಳು, ಆ ಬೆರಳು ಹಿಂದಕ್ಕೆ ಪಂಚ್ ಮಾಡ್ತಾರೆ, ಅದರ ವಿರುದ್ಧ ದಿಕ್ಕಿನಲ್ಲಿ ತೆಂಗಿನಕಾಯಿ ಮುಂದಕ್ಕೆ ಬರುತ್ತೆ. ಇದು ನ್ಯೂಟನ್ನ ಮೂರನೇ ನಿಯಮ, ಥರ್ಡ್ ಲಾ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಕರಿತೀವಿ. ಯೋಚನೆ ಮಾಡಿ, ಇಲ್ಲಿ ಯಾವುದು ಮುಖ್ಯ ಆಗುತ್ತೆ, ಯಾವುದು ಅಮುಖ್ಯವಾಗುತ್ತೆ ಅಂತ. ಹಾಗೆ ನಾನು ಇನ್ನೊಂದು ಈ ತೆಂಗಿನಕಾಯಿ ನಿಮ್ಮ ಮುಂದೆ ಇಟ್ಕೊಂಡಿದ್ದೀನಿ ನೋಡಿ, ಇದರ ಮೇಲೆ ಒಂದಿಷ್ಟು ನೀರು, ನಾನು ಇನ್ನೇನು ಪ್ರೋಕ್ಷಣೆ ಮಾಡಲ್ಲ ನೋಡಿ. ಬೆಂಕಿ ಹಚ್ಚಿದ್ದು ಮನುಷ್ಯ ಧರ್ಮ, ಬೆಂಕಿ ಹಚ್ಚಂಗೆ ಮಾಡಿದ್ದು ಮನುಷ್ಯ ಧರ್ಮ. ಆದರೆ ಈ ಮನುಷ್ಯ ಬೆಂಕಿ ಹಚ್ಚಿದ್ನಲ್ಲ, ಅವನಿಗೆ ಮಾತ್ರ ಗೊತ್ತಿರುತ್ತೆ ಮನುಷ್ಯನಿಗೆ ಬೆಂಕಿ ಹೆಂಗೆ ಹಚ್ಚಿಸ್ದೆ, ಏನು ಮಾಡಿದೆ ಅಂತ ಹೇಳಿ. ಇದು ವಿಜ್ಞಾನವೇ ಹೊರತು ಅದ್ಯಾವುದು ಅಲ್ಲ. ಆದರೆ ನೋಡು, ನನ್ನ ದೃಷ್ಟಿಯಿಂದ ಕಣ್ಣರ್ಸಿದ್ದೀನಿ, ಅಲ್ಲಿ ಬೆಂಕಿ ಹಚ್ಸಿದ್ದೀನಿ ಅಂತ ಹೇಳ್ತಾರಲ್ಲ, ಅದು ಮೌಢ್ಯತೆ. ನನ್ನ ದಿವ್ಯ ದೃಷ್ಟಿಯಿಂದ ಬೆಂಕಿ ಹತ್ಕೊಂಡಿದೆ ಅಂತ ಹೇಳ್ತಾರಲ್ಲ, ಮೌಢ್ಯತೆ.
ಅದರ ಹಿಂದೆ ವಿಜ್ಞಾನ ಇದೆ ಅನ್ನೋದು ನಂಬಿಕೆ. ಇಲ್ಲಿ ಮನುಷ್ಯ ಹೊಗೆ ಹಾಕೋನ್ ತಪ್ಪಲ್ಲ, ಹೊಗೆ ಹಾಕಿಸ್ಕೊಳ್ಳೋರಿರೋವರೆಗೂ ಹೊಗೆ ಹಾಕೋರಿರ್ತಾರೆ. ಹೊಗೆ ಹಾಕೋನ್ ತಪ್ಪಲ್ಲ, ಹೊಗೆ ಹಾಕಿಸ್ಕೊಳ್ಳೋನ್ ತಪ್ಪು. ಯೋಚನೆ ಮಾಡಿ. ಈ ತೆಂಗಿನಕಾಯಿನ ಪೂಜೆಗೂ ಬಳಸ್ತೀವಿ, ತಿನ್ನಕ್ಕೂ ಬಳಸ್ತೀವಿ. ಪೂಜೆಗೆ ಬಳಸಿದ ಮೇಲೆ ಆ ಧರ್ಮ, ಸನಾತನ ಧರ್ಮ ನಂಬ್ಕೊಂಡು ಬಂದಿದ್ದೀವಲ್ಲ, ಆ ಧರ್ಮಕ್ಕೆ ಬಳಸಿದ ಮೇಲೆ ಇದನ್ನು ಉಪಯೋಗಿಸೋರು ನಾವೇ, ಇದನ್ನು ಚಿತ್ರಾನ್ನ ಮಾಡ್ಕೊಂಡು ತಿನ್ನೋರು ನಾವೇ. ಚಿತ್ರಾನ್ನ ಮಾಡ್ಕೊಂಡು ತಿನ್ನಿ ಅಂತ ಹೇಳಿದ್ದು ಯಾವುದು? ವಿಜ್ಞಾನ. ಬರೀ ಪೂಜೆಗೆ ಮಾತ್ರ ನೈವೇದ್ಯ ಮಾಡಿ ಅಂತ ಹೇಳಿದ್ದು ಯಾವುದು? ಆ ಧರ್ಮ. ಎಲ್ಲ ಬನ್ನಿ, ಈ ಪ್ರಕೃತಿಯಲ್ಲಿ ಯಾವುದೂ ವೇಸ್ಟ್ ಅಲ್ಲ, ಎಲ್ಲದೂ ಬಳಕೆ ಇದೆ ಅಂತ ಹೇಳೋದಿದೆಯಲ್ಲ, ಅದು ವಿಜ್ಞಾನ. ವಿಜ್ಞಾನದ ಮೇಲೆ ನನಗೆ ನಂಬಿಕೆ, ಬದುಕು ಕೂಡ ಆ ವಿಜ್ಞಾನದ ಮೇಲಿದೆ. ನಮಸ್ಕಾರ.